ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈ ಅಕ್ಟೋಬರ್ ತಿಂಗಳಲ್ಲಿ ಗುರುವಿನ ಅನುಗ್ರಹ ಯಾವ ರೀತಿಯಾಗಿರುತ್ತೆ ಅಂತ ತೆಗೆದುಕೊಂಡ್ರೆ, ಯಾಕಂದ್ರೆ ಇಲ್ಲಿ ಗುರು ಗ್ರಹ ಮಾತ್ರ ಅಲ್ಲ, ಪ್ರಮುಖವಾಗಿ ಐದು ಗ್ರಹಗಳು ಸಂಚಾರ ಮಾಡ್ತಾ ಇವೆ. ಇಲ್ಲಿ ಶುಕ್ರನ ಸ್ಥಾನ ಬದಲಾವಣೆಯ ಜೊತೆಗೆ ಗುರುಗ್ರಹದ ಸ್ಥಾನ ಬದಲಾವಣೆ ಆಗಿರ್ಬೋದು, Shani ಹಿಮ್ಮುಖವಾಗಿರೋದ್ರ ಜೊತೆಗೆ ಒಂದಷ್ಟು ಗ್ರಹಗಳ ಸಂಚಾರದಿಂದ ಆ ಕೆಲವೊಂದಿಷ್ಟು ರಾಶಿಗಳ ಮೇಲೆ ಒಂದಷ್ಟು ಪ್ರಭಾವ ಬೀರುತ್ತೆ ಅನ್ನೋದಾದ್ರೆ, ಇಲ್ಲಿ ಪ್ರಮುಖವಾಗಿ ಗುರುಗ್ರಹದ ಬಗ್ಗೆನೇ ಮಾತನಾಡೋದಾದ್ರೆ ಗುರುವಿನ ಅನುಗ್ರಹ ತುಂಬಾನೇ ಬಹಳ ಮುಖ್ಯವಾಗಿರುತ್ತೆ ಇಲ್ಲಿ. ಹಾಗಾಗಿ ಗುರುವಿನ ಅನುಗ್ರಹ ಇಲ್ಲಿ ಐದು ರಾಶಿಗಳ ಮೇಲೆ ಇರುತ್ತೆ ಅಂತ ಜ್ಯೋತಿಷಾಸ್ತ್ರದಲ್ಲಿದೆ. ಹಾಗಾಗಿ ಈ ಐದು ರಾಶಿಗಳಿಗೆ ಯಾವ ರೀತಿಯಾದಂತ ಅದೃಷ್ಟ ಇದೆ, ಏನೆಲ್ಲ ಯೋಗಗಳಿರುತ್ತೆ, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಈ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ Maharshi Guruji. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಈ ಹಿಂದೆ ಗುರು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಹನ್ನೆರಡು ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಅನ್ನೋದ್ರ ಬಗ್ಗೆ ಮಾತನಾಡಿದ್ವಿ. ಇಲ್ಲಿ ಐದು ರಾಶಿಯವರಿಗೆ ಪ್ರಮುಖವಾದಾಗಿ ಹೇಳೋದಾದ್ರೆ ಐದು ರಾಶಿಯವರ ಮೇಲೇನೆ ಒಂದಷ್ಟು ಒಳಿತಾಗತ್ತೆ, ಅದೃಷ್ಟ ಇದೆ, Rajayoga ಇದೆ ಅಂತ ಹೇಳ್ತಿದ್ದಾರೆ. ಯಾವ ರೀತಿಯಾದಂತ ಯೋಗ ಈ ಐದು ರಾಶಿಗಳ ಮೇಲೆ, ಯಾವ್ಯಾವ ರಾಶಿ ಮೇಲೆ ಅಂತ ತಿಳಿಸ್ಕೊಡ್ತೀರಾ?
ಯಾವಾಗಲೂ ಅಷ್ಟೇ, ಆ ಗುರು ಬದಲಾವಣೆ ಆಗಬಹುದು ಅಥವಾ ಆದ ಮೇಲೆ ಆದಂಥ ಬದಲಾವಣೆಗಳನ್ನ ನಾವು ನಿರೀಕ್ಷೆಯನ್ನು ಮಾಡಬಹುದು. ಅದು ಒಂದು ಅಷ್ಟು ಒಳ್ಳೆ ಫಲಗಳನ್ನ ಕೊಡುವಂಥದ್ದು ಇರುತ್ತೆ ಕೆಲವು ರಾಶಿಗಳ ಮೇಲೆ.
ಹ್ಮ್
ಅದರಲ್ಲಿ ಗುರು ಯಾವಾಗ್ಲೂ ಅಷ್ಟೇ ದೃಷ್ಟಿ ಯಾವ ರಾಶಿಗಳ ಮೇಲೆ ಬೀಳುತ್ತೆ ಮತ್ತೆ ಯಾವ ರಾಶಿಯಿಂದ ಗುರು ಎಷ್ಟನೇ ಮನೆಯಲ್ಲಿ ಇದೆ ಅನ್ನುವಂಥದ್ರ ಮೇಲೆ ಒಂದಿಷ್ಟು ಲೆಕ್ಕಾಚಾರ Gurubala ಇರುತ್ತೆ ಅಥವಾ ಇರೋದಿಲ್ಲ ಅನ್ನುವಂಥದ್ದು ಹೇಳುತ್ತೆ.
ಹ್ಮ್
ಯಾವಾಗ್ಲೂ ಅಷ್ಟೇ ಎರಡು ಮತ್ತೆ ಆ, ಈ ಐದನೇ ಮನೆ ಆಗಬಹುದು, ಏಳು ಒಂಬತ್ತು ಮತ್ತೆ ಅದ್ರ ಜೊತೆಗೆ ಹನ್ನೊಂದನೇ ಮನೆಯಲ್ಲಿ ಗುರು ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ಸಂಪೂರ್ಣವಾದಂತ Gurubala ಇರುತ್ತೆ.
ಹ್ಮ್
ಯಾವಾಗ್ಲೂ ಅಷ್ಟೇ ಗುರು ಜನ್ಮದಲ್ಲಿ ಇದ್ದಾಗ ನಮಗೆ Gurubala ಇದೆ ಅಂತ ಅನ್ಕೊಂಡ್ಬಿಡ್ತಾರೆ, ಖಂಡಿತ ಇಲ್ಲ.
ಹ್ಮ್ ಹ್ಮ್
ಯಾವಾಗ್ಲೂ ಅಷ್ಟೇ ತನ್ನ ರಾಶಿಯಿಂದ ಎರಡು ಐದು ಏಳು ಒಂಬತ್ತು ಹನ್ನೊಂದನೇ ಮನೆಯಲ್ಲಿ ಯಾರಿಗೆ Gurubala ಆ, ಇರುತ್ತೆ ಅನ್ನುವಂಥದ್ದು ಲೆಕ್ಕಾಚಾರದಲ್ಲಿ ಈ ಮನೆಗಳನ್ನ ನೋಡ್ಬೇಕಾಗುತ್ತೆ. ಅದರಲ್ಲಿ ಈಗಾಗ್ಲೇ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಉಚ್ಚ ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಆ, ಈಗ ಎರಡನೇ ಮನೆ ಅಂತ ಹೇಳಿದಾಗ ಮಿಥುನ ರಾಶಿಗೆ ಎರಡನೇ ಮನೆ ಆಗಿರುತ್ತೆ.
ಹ್ಮ್ ಹ್ಮ್
ಈ ಎರಡನೇ ಮನೆಯಲ್ಲಿ ಮಿಥುನ ರಾಶಿ ಅಂತ ಹೇಳಿದ್ರೆ ಧನಸ್ಥಾನ, ಕುಟುಂಬ ಸ್ಥಾನ ಅಂತ ಹೇಳ್ತೀವಿ. ಯಾವಾಗ್ಲೂ ಅಷ್ಟೇ ನೋಡಿ, ಆ ನಾವು ಗುರುಗ್ರಹವನ್ನ ಧನಕಾರಕ ಅಂತ ಹೇಳ್ತೀವಿ, ಪುತ್ರಕಾರಕ ಅಂತ ಹೇಳ್ತೀವಿ. ಕಾರತತ್ವಗಳಲ್ಲಿ ಯಾವಾಗ ದ್ವಿತೀಯ ಸ್ಥಾನ ಧನಸ್ಥಾನಕ್ಕೆ ಹೋದಂತ ಸಂದರ್ಭದಲ್ಲಿ ಸ್ವಲ್ಪ ಒಂದಷ್ಟು ಆ, ದುಡ್ಡಿನ ಅಭಾವ ಆಗಬಹುದು ಅಥವಾ ಇನ್ನಿಷ್ಟು ಖರ್ಚುಗಳು ಏನೆಲ್ಲ ತೊಂದರೆಗಳಿತ್ತು ಅದೆಲ್ಲವೂ ನಿವಾರಣೆ ಆಗುವಂಥದ್ದು ಇರುತ್ತೆ ಮಿಥುನ ರಾಶಿಯವರಿಗೆ. ಈಗಾಗ್ಲೇ ದುಡ್ಡಿನ ಕಾ ಏನಾದ್ರೂ ಸಮಸ್ಯೆಗಳಿತ್ತು, ಸಾಲ ಇಂಥದ್ದೆಲ್ಲ ಇತ್ತು ಅಂದ್ರೆ ನಿವಾರಣೆ ಆಗುತ್ತೆ. ಮತ್ತೆ ಏನಾದ್ರೂ ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗಂತೂ ಬಹಳ ಚೆನ್ನಾಗಿರುತ್ತೆ ಮಿಥುನ ರಾಶಿಯವರಿಗೆ, ಒಳ್ಳೆ ಸಂಪಾದನೆ ಚೆನ್ನಾಗಿರುತ್ತೆ, ಅಭಿವೃದ್ಧಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುವಂಥದ್ದು ಇರುತ್ತೆ. ಇನ್ನ ಕನ್ಯಾ ರಾಶಿಯವರಿಗಂತೂ ಹನ್ನೊಂದನೇ ಮನೆ ಭಾಗ್ಯಸ್ಥಾನ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಸಪ್ತಮಾಧಿಪತಿ ಭಾಗ್ಯಸ್ಥಾನಕ್ಕೆ ಉಚ್ಚ ಸ್ಥಾನದಲ್ಲಿ ಹೋಗೋದ್ರಿಂದ ಕನ್ಯಾ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಅವ್ರಿಗೆ ನೋಡಿ ಮದುವೆ ಶುಭ ಕಾರ್ಯಗಳು ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತೆ ಅದರಲ್ಲಿ ಹೆಚ್ಚಿನ ಮಟ್ಟಿಗೆ ಹನ್ನೊಂದನೇ ಮನೆ ಅಂತ ಹೇಳಿದ್ರೆ ಲಾಭಸ್ಥಾನ. ಲಾಭಸ್ಥಾನ ಅಂತ ಹೇಳಿದ್ರೆ ಏನಾದ್ರೂ ಬಹಳ ಮುಖ್ಯವಾಗಿರುವಂತದ್ದು ಅಭಿವೃದ್ಧಿ ಅಂತ ಹೇಳಿದ್ರೆ ಏನಾದ್ರೂ ಬಿಸ್ನೆಸ್ ಅಲ್ಲಿ ಹೆಚ್ಚಿನ ಮಟ್ಟಿಗೆ ವಿದ್ಯಾಸಂಸ್ಥೆಗಳು ಏನಾದ್ರೂ ಇಟ್ಟಿದ್ರೆ ಅದರಲ್ಲಿ ಹೆಚ್ಚು ಲಾಭ ಬರುವಂತದ್ದು ಇರುತ್ತೆ. ಅಥವಾ ಲೇವಾದೇವಿ ವ್ಯವಹಾರ, ಬಹಳ ಜನ ಬಡ್ಡಿ ವ್ಯವಹಾರ ಮಾಡ್ತಾ ಇರ್ತಾರೆ. ಅಥವಾ ಕೆಲವೊಂದು ಬ್ಯಾಂಕಿಂಗ್ ಸಂಬಂಧಪಟ್ಟಂತಹದ್ದು ವ್ಯವಹಾರದಲ್ಲಿ ಇರುವಂತವ್ರಿಗಂತೂ ಏಳು ಮಾಡಿಸಿದಂತಹದ್ದು ಅಭಿವೃದ್ಧಿ. ಯಾಕಂತ ಹೇಳಿದ್ರೆ ಹನ್ನೊಂದನೇ ಮನೆಯಲ್ಲಿ ಗುರು ಆ ಏನಾದ್ರೂ ಇತ್ತು ಅಂದ್ರೆ ಸಂಪಾದನೆ ಚೆನ್ನಾಗಿರುತ್ತೆ, ಮತ್ತೆ ಲಾಭ ಹೆಚ್ಚಾಗಿ ಬರುವಂತ ಸಾಧ್ಯತೆಗಳು ಕಂಡು ಬರುವಂತದ್ದು ಇರುತ್ತೆ. ಇನ್ನ ವೃಶ್ಚಿಕ ರಾಶಿಯವರಿಗೆ ನವಮ ಸ್ಥಾನ, ನವಮ ಸ್ಥಾನ ಅಂದ್ರೆ ಒಂಬತ್ತನೇ ಮನೆ. ಯಾವಾಗ ಒಂಬತ್ತನೇ ಮನೆಯಲ್ಲಿ ಬಂತು ಅಂದ್ರೆ ನೋಡಿ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಅನುಕೂಲ ಉಂಟಾಗುತ್ತೆ. ಯಾವಾಗ್ಲೂ ಅಷ್ಟೇ ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೀವಿ. ದುಡ್ಡಿನ ವಿಚಾರದಲ್ಲಿ ಯಾವ್ದೋ ಬರ್ಬೇಕಾಗಿರುವಂತದ್ದು ದುಡ್ಡು ಬಂದು ಕೈ ಸೇರುವಂತದ್ದು ಇರುತ್ತೆ. ಯಾವ್ದೋ ಪಿತ್ರಾರ್ಜಿತ ಆಸ್ತಿ ಕೋರ್ಟು ಕಚೇರಿ ಸಮಸ್ಯೆಗಳು ನಡೀತಾ ಇರುತ್ತೆ, ಇವೆಲ್ಲವೂ ಬಗೆಹರುತ್ತೆ. ಅಥವಾ ಏನಾದ್ರೂ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಅನುಕೂಲ ಆಗುವಂತ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರಿಗೆ ಕಂಡು ಬರುವಂತದ್ದಿರುತ್ತೆ. ಆದ್ರೆ ವೃಶ್ಚಿಕ ರಾಶಿಯವರಿಗೆ ಪಂಚಮ Shani ನಡೀತಾ ಇರೋದ್ರಿಂದ ಒಂದಷ್ಟು ಕೆಲಸಗಳು ವಿಳಂಬ ಆಗಬಹುದು. ಆದ್ರೆ ಈ ಗುರು ಬದಲಾವಣೆಯಿಂದ ಹಣಕಾಸಿನ ವಿಚಾರದಲ್ಲಿ ಅನುಕೂಲ ಆಗೋದು ಖಚಿತವಾಗಿರುತ್ತೆ. ಇನ್ನ ಮಕರ ರಾಶಿ, ಈಗ ಪ್ರಸ್ತುತ ಮಕರ ರಾಶಿಯವರಿಗಂತೂ ಯಾವುದೇ ಸರಿ ಇರ್ಲಿಲ್ಲ ಇಷ್ಟು ದಿನ. ಸೊ ಆದ್ರೆ ಗುರು ಬದಲಾವಣೆ ಸಪ್ತಮ ಸ್ಥಾನಕ್ಕೆ ಹೋಗ್ತಾ ಇರೋದು, ಏಳನೇ ಮನೆ. ಯಾವಾಗ ಏಳನೇ ಮನೆ ಅಂದ್ರೆ ವೈವಾಹಿಕಕ್ಕೆ ಸಂಬಂಧಪಟ್ಟಂತ ಜೀವನಕ್ಕೆ ಸಂಬಂಧಪಟ್ಟಂತದ್ದು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಸಪ್ತಮ ಸ್ಥಾನಕ್ಕೆ ಹೋಗುತ್ತೋ, ಈಗಾಗ್ಲೇ ಮದುವೆ ವಿಚಾರದಲ್ಲಿ ಬಹಳಷ್ಟು ಪ್ರಯತ್ನ ಮಾಡ್ತಾ ಇರುವಂತವ್ರು ಅವಿವಾಹಿತರಿಗೆ ವಿವಾಹ ಯೋಗ ಉಂಟಾಗುವಂತ ಸಾಧ್ಯತೆಗಳು ಉಂಟಾಗುತ್ತೆ. ಅದರ ಜೊತೆಗೆ ಆ ವಿವಾಹದ್ದು ಒಂದೇನೇ ಪ್ರಾಬ್ಲಮ್ ನಿವಾರಣೆ ಆಗುತ್ತಾ ಇಲ್ಲ. ಯಾಕಂದ್ರೆ ಆತ ಗುರು ಧನಕಾರಕ, ಪುತ್ರಕಾರಕ ಅಂತ ಹೇಳ್ತೀವಿ. ಮಕ್ಕಳ ವಿಚಾರದಲ್ಲಿನೂ ಬಹಳಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಮದುವೆ ಆಗಿ ನಾಲ್ಕೈದು ವರ್ಷ ಹತ್ತು ವರ್ಷ ಆಗಿದೆ, ಮಕ್ಕಳಾಗ್ತಾ ಇಲ್ಲ ಅಂದ್ರೇನು ಅನುಕೂಲ ಆಗುವಂತ ಸಾಧ್ಯತೆ ಕಂಡು ಬರುತ್ತೆ. ಹಾಗಾಗಿ ಮಕರ ರಾಶಿವರೆಗೂ ಈ ಏನು ಐದು ರಾಶಿಗಳಲ್ಲಿ ಮುಖ್ಯವಾಗಿ ಮಕರ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ, ವಿವಾಹ ಶುಭ ಕಾರ್ಯಗಳು ಆಗೋಕ್ಕೆ ಸಾಧ್ಯ ಆಗುತ್ತೆ. ಇನ್ನ ಅದ್ರ ಜೊತೆಗೆ ಪಂಚಮ ಸ್ಥಾನ ಅಂತ ಹೇಳ್ತೀವಿ. ಪಂಚಮ ಸ್ಥಾನ ಮೀನರಾಶಿಗೆ ಐದನೇ ಮನೆ ಗುರು ಬದಲಾವಣೆಯಿಂದ ಇವರಿಗೆ ಹೆಚ್ಚಿನ ಮಟ್ಟಿಗೆ ಗುರು ಬದಲಾವಣೆಯಿಂದ ಈ ಐದನೇ ಮನೆ ಮಕ್ಕಳ ಸ್ಥಾನ ಅಂತ ಹೇಳ್ತೀವಿ. ಮತ್ತೆ ಅದ್ರ ಜೊತೆಗೆ ಏನಾದ್ರೂ ಹಣಕಾಸಿನ ವ್ಯವಹಾರದಲ್ಲಿ, ಬಿಸ್ನೆಸ್ ವ್ಯವಹಾರದಲ್ಲಿ ಉತ್ತಮವಾದಂತಹ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಆದ್ರೆ ಈ ಮೀನರಾಶಿಯವರಿಗೆ ಜನ್ಮ Shani ಇದೆ. ಜನ್ಮ Shani ಇದ್ರೆ ಗುರು ಫಲ ಕೊಡುತ್ತಾ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇರುತ್ತೆ. ಆದ್ರೆ ಗುರುಗ್ರಹ ಏನು ಬದಲಾವಣೆ ಆಗ್ತಾ ಇದೆ ಅದು ರಾಶ್ಯಾಧಿಪತಿ ಆಗಿರ್ತಾನೆ. ಆ ರಾಶ್ಯಾಧಿಪತಿಯು ಗುರು ಕರ್ಕಾಟಕ ರಾಶಿಗೆ ಉಚ್ಚ ಸ್ಥಾನ ಆಗಿರುತ್ತೆ. ಬಹಳ ಉತ್ತಮವಾದಂತಹದ್ದು. ಏನು ಈ ನಾಲ್ಕು ರಾಶಿಗೂ ಯಾರಿದ್ದಾರೋ ಅವರಿಗಿಂತ ಈ ಮೀನರಾಶಿಯವರಿಗೆ ಹೆಚ್ಚು ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಯಾವ್ಯಾವುದರಲ್ಲಿ ಹೆಚ್ಚು ಫಲಗಳು ಕೊಡುತ್ತೆ ಅಂದ್ರೆ, ಒಂದು ಹಣಕಾಸಿನ ವ್ಯವಹಾರದಲ್ಲಿ ಇರುವಂತವ್ರಿಗೆ ಈ ಲೇವಾದೇವಿ, ಬ್ಯಾಂಕು ಅಥವಾ ಏನಾದ್ರೂ ಬಡ್ಡಿ ವ್ಯವಹಾರ ಇಂಥದ್ರಲ್ಲಿ ಹೆಚ್ಚು ಅನುಕೂಲ ಉಂಟಾಗುವಂಥದ್ದಿರುತ್ತೆ. ಮತ್ತೆ ಅದ್ರ ಜೊತೆಗೆ ಏನಾದ್ರೂ ಫುಡ್ ಐಟಮ್ಸ್, ಏನಾದ್ರೂ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ದಿನಸಿ ವ್ಯವಹಾರ ವ್ಯವಹಾರದಲ್ಲಿ ಏನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥವ್ರಿಗೂ ಹೆಚ್ಚು ಅನುಕೂಲ. ಮತ್ತೆ ಟೀಚಿಂಗ್ ವೃತ್ತಿಯಲ್ಲಿ ಯಾರಾದ್ರೂ ಇದ್ರೇನು ಅದರಲ್ಲಿ ಏನಾದ್ರೂ ಈ ವಿದ್ಯಾಸಂಸ್ಥೆಗಳು ನಡೆಸ್ತಾ ಇರೋದು, ಟೀ ಏನಾದ್ರೂ ಟೀಚಿಂಗ್ ಸಂಬಂಧಪಟ್ಟಂತಹದ್ರಲ್ಲಿ ಏನಾದ್ರೂ ಒಂದು ಸಂಸ್ಥೆ ನಡೆಸ್ತಾ ಇದ್ರೆ ಚಿಕ್ಕದಾಗಿ ಅಂದ್ರೇನು ಅದಕ್ಕೆ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಹಾಗಾಗಿ ಒಟ್ಟಾರೆ ಈ ಐದು ರಾಶಿವರೆಗೆ ಹೆಚ್ಚು ಅನುಕೂಲ ಇದೆ ಅನ್ನುವಂಥದ್ದನ್ನು ಹೇಳಬಹುದಾಗಿದೆ. ಅದರಲ್ಲಿ ಮಿಥುನ, ಕನ್ಯಾ, ವೃಶ್ಚಿಕ ರಾಶಿ ಮತ್ತೆ ಮಕರ, ಮೀನ ರಾಶಿಯವರೆಗೆ ಈ ಐದು ರಾಶಿಯವರೆಗೆ ಈ ಗುರು ಬದಲಾವಣೆಯಿಂದ, ಅದರಲ್ಲಿ ಸಹ ಗುರು ಉಚ್ಚ ಸ್ಥಾನ ಅಂದ್ರೆ ಅದನ್ನ ಪರಮೋಚ್ಚ ಸ್ಥಾನ ಅಂತ ಹೇಳ್ತೀವಿ. ಈ ಗುರು ಅನುಗ್ರಹದಿಂದ ಹೆಚ್ಚು ಅಭಿವೃದ್ಧಿಯನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ.
ಇಲ್ಲಿ ಗುರುಗಳೇ ಒಂದು ಗೊಂದಲ ಏನಂತಂದ್ರೆ, ಈಗ ಈ ಐದು ರಾಶಿಗಳಲ್ಲಿ ಈಗ ಮೀನ ರಾಶಿಗೆ ಸದ್ಯಕ್ಕೆ Sade Saath ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಕೆಲವರಿಗೆ ಏನ್ ಕನ್ಫ್ಯೂಷನ್ಸ್ ಅಂದ್ರೆ, ಈ ಮೀನ ರಾಶಿಯಲ್ಲಿ Sade Saath ನಡೀತಾ ಇದೆ, ಬರೀ ಕಷ್ಟಗಳಿರುತ್ತೆ, ಒಂದಷ್ಟು ಆ ಕಷ್ಟಗಳನ್ನ ಫೇಸ್ ಮಾಡ್ಬೇಕಾದಂತ ದಿನಗಳಲ್ಲಿ ಈ Gurubala ಅಂತ ಬಂದ್ರೆ ಒಳ್ಳೇದಾಗುತ್ತಾ ಇಲ್ವಾ, ಅದ್ ಹೇಗೆ, ಶನಿಯ ಪ್ರಭಾವ ಕಮ್ಮಿ ಆಗುತ್ತಾ ಈ ಟೈಮ್ ನಲ್ಲಿ, ಈ ತರದ ಒಂದಷ್ಟು ಅನುಮಾನ ಇದೆಯಲ್ಲ, ಇದಕ್ಕೇನು ಹೇಳ್ತೀರಾ?
ನೋಡಿ, ಯಾವಾಗ್ಲೂ ಅಷ್ಟೇ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಮುಖವಾಗಿ ಎರಡು ಗ್ರಹಗಳನ್ನ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿರ್ತೀವಿ, ಈ Gurubala Shani ಬಲ ಅಂತ.
ಹ್ಮ್
ಬಹಳ ಹಿಂದೇನು ನಾವು ಗಮನಿಸಬಹುದು, ಈಗ ಹಳ್ಳಿ ಕಡೆ ನಾವು ಹೋದಾಗನು ನಾವು ಶುಕ್ರ ಬಲ ರವಿ ಬಲ ಕೇಳಲ್ಲ, ಎಲ್ಲ ಕೇಳೋದೇನೆ ಗುರುಗಳೇ ಈಗ Shani ಬಲ ಹೇಗಿದೆ, Gurubala ಹೇಗಿದೆ ಅನ್ನುವಂಥದ್ದು ಹೇಳುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಆದ್ರೆ ಈ ಎರಡರಲ್ಲಿ ಯಾವುದಾದ್ರೂ ಒಂದು ಅವರಿಗೆ ಒಳ್ಳೆ ಫಲಗಳನ್ನ ನಿರೀಕ್ಷೆ ಮಾಡ್ತಾ ಇದೆ, ಬರುವಂತದ್ದು ಇದೆ ಅಂತ ಹೇಳಿದ್ರೇನು ಶನಿಯ ಫಲಗಳ ಏನು ಕೆಟ್ಟ ಫಲಗಳಿರುತ್ತೆ ಅಷ್ಟು ತೊಂದರೆಗಳು ಕೊಡೋದಿಲ್ಲ.
ಹ್ಮ್
ಜನ್ಮ Shani ಅಂತ ಹೇಳಿದ್ರೆ ನೋಡಿ, ಸಾಮಾನ್ಯವಾಗಿ ಶನಿನ ನಾವು ಯಾವಾಗ್ಲೂ ಕಷ್ಟಗಳು ಸಮಸ್ಯೆಗಳು ಅಂತ ಹೇಳ್ತೀವಿ. ಇಲ್ಲ, Shani ಎಲ್ಲಾ ಗ್ರಹಗಳಿಗಿಂತ ಉತ್ತಮವಾದಂತ ಫಲಗಳನ್ನ ಕೊಡ್ತಾನೆ ಅಂತ ಹೇಳುತ್ತೆ. ಆದ್ರೆ ಕಷ್ಟಗಳು ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಅವನು ಕರ್ಮಕಾರಕ, ನೀನ್ ಏನು ಕರ್ಮಗಳನ್ನ ಮಾಡಿದ್ಯಾ ಆ ಕರ್ಮಕ್ಕೆ ಫಲ ಅನುಸಾರವಾಗಿ ಕೊಡುವಂತದ್ದಾಗಿರುತ್ತೆ. ಮತ್ತೆ ಅವನ ಆಯುಷ್ಯಕಾರಕ ಅಂತ ಹೇಳ್ತೀವಿ. Shani ಯಾವುದಾದ್ರೂ ಒಂದು ಒಳ್ಳೆ ದೃಷ್ಟಿ ಬಿತ್ತು ಅಂತ ಹೇಳಿದ್ರೆ ಆತ ಒಬ್ಬ ಭಿಕ್ಷಕ ರಾಜನಾಗಿ ಬಾಳುವಂಥದ್ದು ಯೋಗಗಳನ್ನು ಉಂಟು ಮಾಡ್ತಾನೆ ಅಂತ ಹೇಳುತ್ತೆ. ಇವತ್ತು ರಾಜಕೀಯದಲ್ಲಿದ್ದಾರೆ, ಒಳ್ಳೆ ಬಿಸ್ನೆಸ್ ಅಲ್ಲಿ ವ್ಯವಹಾರದಲ್ಲಿದ್ದಾರೆ ಅಂತ ಹೇಳಿದ್ರೆ ಶನಿಯ ಪ್ರಭಾವಕ್ಕೆ ಒಳಗಾಗಿರ್ತಾರೆ, ಅಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಹಾಗಾಗಿ ಜನ್ಮ Shani ಯಾವಾಗ್ಲೂ ಕೆಲಸ ಕಾರ್ಯಗಳು ವಿಳಂಬ ಮಾಡುತ್ತೆ, ಸೋಂಬೇರಿತನ ಜಾಸ್ತಿ ಕೊಡುವಂಥದ್ದಿರುತ್ತೆ. ಮತ್ತೆ ಯಾರು ಒಳ್ಳೆಯವರು ಯಾರು ಕೆಟ್ಟವರನ್ನ ತೋರಿಸುವಂತ ವ್ಯಕ್ತಿ ಆಗಿರ್ತಾರೆ.
ಯಾವಾಗ ಗುರು ಆ ರಾಶ್ಯಾಧಿಪತಿ, ಯಾಕಂದ್ರೆ ಮೀನ ರಾಶಿಗೆ ಅಧಿಪತಿ ಯಾರು? ಧನುರ್ ರಾಶಿ ಮತ್ತೆ ಮೀನ ರಾಶಿಗೆ ಗುರುಗ್ರಹನೇ ಅಧಿಪತಿಯಾಗಿರ್ತಾರೆ. ಯಾವಾಗ ಪಂಚಮ ಸ್ಥಾನಕ್ಕೆ ರಾಶ್ಯಾಧಿಪತಿ ಉಚ್ಚ ಸ್ಥಾನಕ್ಕೆ ಹೋಗ್ತಾನೋ ಆವಾಗ ಶನಿಯ ಕೆಟ್ಟ ಫಲಗಳು, ಕೆಟ್ಟ ದೃಷ್ಟಿಗಳು ಅದರ ಮೇಲೆ ಬೀಳೋದಿಲ್ಲ.
ಹ್ಮ್
ಬಹಳ ಉತ್ತಮವಾದಂತ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ.
ಓಕೆ
ಹಾಗಾಗಿ ಮೀನರಾಶಿಯವರಿಗೆ ಏನು ಚಿಂತೆ ಮಾಡೋಂಗಿದಿಲ್ಲ. Shani ಕಾಟ ಇದೆ, ಸಮಸ್ಯೆ ಇದೆ ಅನ್ನುವಂಥದ್ದು ಯಾವುದು ಬೇಕಾಗಿಲ್ಲ. ಗುರುವಿನ ಫಲ ಅವರಿಗೆ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಕಾಣ್ಲಿಕ್ಕಾಗುತ್ತೆ. ನಂತರ ಡಿಸೆಂಬರ್ ಐದನೇ ತಾರೀಕು ನಂತರ ಮತ್ತೆ ವಕ್ರಿಯಾಗಿ ನಾವು ಮಿಥುನ ರಾಶಿಗೆ ಬರ್ಲಿಕ್ಕಿರುತ್ತೆ. ಆದ್ರೆ ಸಂಪೂರ್ಣ ಒಂದು ವರ್ಷ ಅವರಿಗೆ ಮೀನ ರಾಶಿಯವರಿಗೆ Gurubala ಬರ್ಬೇಕಾದ್ರೆ ಮೇ ಎರಡು ಸಾವಿರದ ಇಪ್ಪತ್ತಾರವರೆಗೂ ಕಾಯ್ಬೇಕಾಗುತ್ತೆ.
ಹ್ಮ್
ಸದ್ಯದ ಮಟ್ಟಿಗೆ ನಲವತ್ತೆಂಟು ದಿನ ಇವರಿಗೆ ಉತ್ತಮವಾಗಿರುವಂತದ್ದಿರುತ್ತೆ.
ಓಕೆ
ಬಹಳ ಜನ ಈ ಕರ್ಕಾಟಕ ರಾಶಿಯಲ್ಲಿ ಗುರು ಇದ್ದಾನೆ, ಎಲ್ಲರಿಗೂ Gurubala ಬಂದ್ಬಿಡ್ತು ಕರ್ಕಾಟಕ ರಾಶಿಯವರಿಗೆ ಅನ್ಕೊಂತಾರೆ. ಆದ್ರೆ ಗುರು ಯಾವಾಗ್ಲೂ ಅಷ್ಟೇ ಒಂದಷ್ಟು ದುಃಖ ಮತ್ತೆ ಯಾವಾಗ್ಲೂ ಅಷ್ಟೇ ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ. ಆದ್ರೆ ಕರ್ಕಾಟಕ ರಾಶಿಯವರಿಗೆ ನೂರಕ್ ನೂರಷ್ಟು ತೊಂದರೆ ಕೊಡೋದಿಲ್ಲ. ಉಚ್ಚ ಸ್ಥಾನವಾಗಿರೋದ್ರಿಂದ ಒಂದಷ್ಟು ಒಳ್ಳೆ ಫಲಗಳನ್ನು ನಿರೀಕ್ಷೆ ಆಗುತ್ತೆ. ಆದ್ರೆ ಕರ್ಕಾಟಕ ರಾಶಿಯವರಿಗೆ Gurubala ಇರೋದಿಲ್ಲ.
ಹ್ಮ್
ಯಾವಾಗ ಗುರು ಎರಡು, ಐದು ಮತ್ತೆ ಒಂಬತ್ತು ಆಗಬಹುದು, ಅಥವಾ ಈ ಹನ್ನೊಂದನೇ ಮನೆ ಆಗಬಹುದು, ಐದನೇ ಮನೆ ಆಗ್ಬಹುದು, ಉತ್ತಮವಾದಂತ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ.
ಓಕೆ, ಇನ್ನು ಈಗೇನೋ ಗುರು ಸಂಚಾರ, ಗುರು ಬೇರೆ ರಾಶಿಗೆ ಪ್ರವೇಶ ಅಂತ ಇದೆ. ಆದ್ರೆ ಗುರುವಿನ ಅನುಗ್ರಹ ಬೇಕು ಅಂತ ಅಂದ್ರೆ ಜಸ್ಟ್ ಅಲ್ಲಾಗುವಂತ ಬದಲಾವಣೆಗಳ ಜೊತೆಗೆ ನಮ್ಮ ಒಂದಷ್ಟು ಪ್ರಯತ್ನ ಇರಬೇಕು, ಗುರುವಿನ ಅನುಗ್ರಹ ನಮ್ಮ ಮೇಲೆ ಇರ್ಲಿ, ಗುರುವನ್ನ ಒಲಿಸ್ಕೊಳ್ಬೇಕು ಅಂತ ಅಂದ್ರೆ ಏನಾದ್ರೂ ಪೂಜೆ ಪುನಸ್ಕಾರಗಳನ್ನ ಮಾಡ್ಬೇಕಾ ಹೇಗೆ?
ಆ ಈಗಾಗ್ಲೇ ಪ್ರಸ್ತುತ Gurubala ಇರುವಂತವ್ರಿಗೆ ವೃಷಭ ರಾಶಿ ಆಗ್ಬಹುದು, ಅಥವಾ ಈ ಸಿಂಹ ರಾಶಿ ಆಗ್ಬಹುದು, ತುಲಾ ರಾಶಿಯವರಿಗೆ ಒಂದಷ್ಟು ಗುರು, ಧನುರ್ ರಾಶಿಯವರೆಗೂ ಗುರು ಬದಲಾವಣೆ ಆಯ್ತು, ಕುಂಭ ರಾಶಿಯವರೆಗೂ ಬದಲಾವಣೆ ಆಯ್ತು.
ಹ್ಮ್
ಅವಾಗ ಏನಾಗುತ್ತೆ, ನಡೆಯುವಂತ ಕೆಲಸಗಳಲ್ಲಿ ತೊಂದರೆ ಆಗುವಂಥದ್ದಿರುತ್ತೆ. ಸಾಧ್ಯವಾದಷ್ಟು ಯಾರಿಗೆ Gurubala ಇಲ್ವೋ ಅಂತವರು ಸಾಧ್ಯವಾದಷ್ಟು ಗುರು ಮಂತ್ರ ಜಪ ಮಾಡುವಂಥದ್ದು. ಪ್ರತಿ ಗುರುವಾರ ಗುರುವಾರ ಗುರು ರಾಘವೇಂದ್ರ ಅಥವಾ ದತ್ತಾತ್ರೇಯ ದೇವಸ್ಥಾನ ಆಗ್ಬೋದು, ಶಿರ್ಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಒಂದಷ್ಟು ಅರ್ಚನೆ ಮಾಡಿಸುವಂಥದ್ದು ಮಾಡಬಹುದು. ಅಥವಾ ಕನಿಷ್ಠ ಪಕ್ಷ ಮನೆಯಲ್ಲೇ ಕುತ್ಕೊಂಡು ಗುರುಗೆ ಧಾನ್ಯ ಬಂದು ಕಡಲೆಕಾಳು, ಆಗ ಕಡಲೆಕಾಳನ್ನ ಮನೆಯಲ್ಲೇ ಒಂದು ಕಪ್ಪಲ್ಲಿ ಹಾಕಿ, ತಾಮ್ರದ ಕಪ್ಪಲ್ಲಿ ಒಂದು ಗುರು ಮಂತ್ರವನ್ನ ಜಪ ಮಾಡಿ ಅದನ್ನ ದಾನ ಕೊಡೋದು ಬಹಳ ಮುಖ್ಯವಾಗಿ ಫಲಗಳು ಕೊಡುತ್ತೆ. ಅಥವಾ ಈ ದುಡ್ಡಿನ ಅಭಾವ ಸಮಸ್ಯೆಗಳು ಏನಾದ್ರೂ Gurubala ಇಲ್ದಿರೋರ್ಗಿತ್ತು ಅಂದ್ರೆ ಅದನ್ನ ನೆನೆಸಿ ಗೋಮಾತೆಗೆ ಕೊಡೋದ್ರಿಂದ, ತಿನ್ಸೋದ್ರಿಂದ ಹೆಚ್ಚು ಅನುಕೂಲ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನು ಅಶ್ವತ್ಥ ವೃಕ್ಷ ಗುರುವಿಗೆ ಸಂಬಂಧಪಟ್ಟಂತ ವೃಕ್ಷ. ಹಾಗಾಗಿ ಈ ಮದುವೆಗಳಿಗೆ ತೊಂದರೆಗಳು ಆಗ್ತಾ ಇರುತ್ತೆ. ಅಯ್ಯೋ Gurubala ಇಲ್ಲ, ಮದುವೆ ಫಿಕ್ಸ್ ಆಗ್ಬಿಟ್ಟಿದೆ, ಏನಪ್ಪಾ ಮಾಡೋದು ಅಂತ ಬಹಳ ಚಿಂತೆ ಮಾಡ್ತಾ ಇರ್ತಾರೆ. ಅಂತವರು ಏನ್ ಮಾಡ್ಬೇಕಂದ್ರೆ ಗುರುವಾರ ಗುರುವಾರ ಗುರು ಹೋರ ಆಗ್ಬಹುದು, ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಗುರುಗೆ ಸಂಬಂಧಪಟ್ಟಂತ ವೃಕ್ಷ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡ್ಕೊಳ್ಳೋದ್ರಿಂದನೂ ಈ ಗುರು ದೋಷಗಳು ಅಥವಾ Gurubala ಯಾರಿಗೆ ಇರೋದಿಲ್ವಾ ಅವ್ರಿಗೆ ಒಂದಷ್ಟು ಅನುಕೂಲ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.